Kannada ಕೊರಳು ಅಂತರಾಷ್ಟ್ರೀಯ ಯುವ ದಿನ ಪ್ರತಿ ವರ್ಷ ಆಗಸ್ಟ್ ಹನ್ನೆರಡರಂದು ಆಚರಿಸಲಾಗುತ್ತದೆ. ಆ ದಿನಕ್ಕಾಗಿ ಕೆಲವು ವಿಶೇಷ ಘೋಷಣೆಗಳು. ಎರಡು ಸಾವಿರದ ಇಪ್ಪತ್ತೈದರ ಈ ವರ್ಷದ ಥೀಮ್ ಸ್ಥಳೀಯ ಯುವ ಕ್ರಿಯೆಗಳು ಸ್ಥಿರ ಅಭಿವೃದ್ಧಿ ಗುರಿಗಳಿಗಾಗಿ ಮತ್ತು ಅದನ್ನು ಮೀರಿ. ಘೋಷಣೆಗಳು: ಯುವ ಶಕ್ತಿ ದೇಶದ ಭವಿಷ್ಯದ ಬೆಳಕು. ಯುವಕರ ಕನಸು ರಾಷ್ಟ್ರದ ಪ್ರಗತಿ. ನಾವೇ ಬದಲಾವಣೆ, ನಾವೇ ಭವಿಷ್ಯ. ಯುವಕರೇ, ಕನಸನ್ನು ಕರ್ಮವನ್ನಾಗಿ ಮಾಡಿ. ಯುವ ಶಕ್ತಿ ಜಾಗತಿಕ ಶಕ್ತಿ. ನಮ್ಮ ಊರಿನಿಂದಲೇ ಪ್ರಗತಿಯ ಹಾದಿ. ಯುವಕರ ಕೈಯಲ್ಲಿ ಅಭಿವೃದ್ಧಿಯ ಚಾವಿ. ಯುವ ಶಕ್ತಿ ಹಸಿರು ಭವಿಷ್ಯದ ಆಧಾರ. ಸ್ಥಳೀಯ ಕ್ರಿಯೆಯಿಂದ ಜಾಗತಿಕ ಬದಲಾವಣೆ. ಯುವ ಹೃದಯ, ನವ ಚಿಂತನೆ, ಉತ್ತಮ ನಾಳೆ. ಕನಸು ಕಾಣೋದು ಯುವಕರ ಹಕ್ಕು, ಅದನ್ನು ನನಸು ಮಾಡೋದು ಅವರ ಜವಾಬ್ದಾರಿ. ಯುವಕರು ಬದಲಾವಣೆಯ ದೀಪ ಹಿಡಿಯುವವರು. ಯುವ ಮನಸ್ಸು ನವೀನ ಭವಿಷ್ಯ. ಯುವಕರು ಜಾಗೃತರಾದರೆ ದೇಶ ಜಾಗೃತವಾಗುತ್ತದೆ. ಯುವ ಕರ್ಮ ನವ ನಿರ್ಮಾಣ. ಉತ್ಸಾಹವೇ ಯುವಕರ ಜೀವಾಳ. ಯುವ ಹೃದಯದಲ್ಲಿ ನವೀನತೆಯ ಬಿತ್ತನೆ. ಸ್ಥಿರ ಅಭಿವೃದ್ಧಿಗೆ ಯುವಕರೇ ಚಾಲಕ ಶಕ್ತಿ. ಯುವಕರು ತಮ್ಮ ಊರಿನಿಂದಲೇ ಬದಲಾವಣೆಗೆ ಚಾಲನೆ ನೀಡಿದಾಗ ವಿಶ್ವವೇ ನವೀನ ದಾರಿಯಲ್ಲಿ ಸಾಗುತ್ತದೆ ಎಂದು ಹೇಳುತ್ತಾ ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.